ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೋಡ್ರಿ, ಇವತ್ತು ನಮ್ಮದು ಏಳೋದ ಲೇಟ್ ಆಗೈತಿ. ಆದ್ರೆ ಎದ್ದ ತಕ್ಷಣ ಫಸ್ಟ್ ಏನು ಮಾಡ್ಯಾವ ಅಂತ ಹೇಳಿದ್ರೆ, ಸಾರು ಇನ್ನೂ ಬಿಸಿ ಇಟ್ಟೇನಿ ರೀ, ಚಾನು ರೆಡಿ ಆಗೈತಿ, ಹಾಲು ಕುದಿಸಿದ್ಯಾ, ಮತ್ತು ಅನ್ನನೂ ಬಿಸಿ ಮಾಡಿಟ್ಟೇನಿ ರೀ. ನಿನ್ನೆನ ಅಲ್ಲೇ ಬಾಬಾರ ಮನ್ಯಾಗ ಊಟ ಮಾಡಿ ಬಂದಿತ್ತಲ್ರಿ, ಇಲ್ಲೆಲ್ಲ ಹಂಗೆ ಉಳಿದಿತ್ತು, ಅದಕ್ಕೆ ಇದನ್ನು ಬಿಸಿ ಮಾಡಿಟ್ಟೇನಿ ರೀ. ಈಗ ಮಮ್ಮಿ, ಇದನ್ನು ಒಗ್ಗರಣೆ ಅನ್ನ ಹಾಕ್ಬಿಡೋಣ?
ಬೇಡ.
White rice.
ಒಗ್ಗರಣೆ ಅದು ಬಿಸಿ ಮಾಡಿಟ್ಟು ಅಂದ್ರೆ ಹಾಕಂಗಿಲ್ಲ. ಅದು ಬಿಸಿ ಮಾಡಿಟ್ಟಿವಿ, ಉಣ್ಣಾಕ ಬರ್ತದ. ಅದನ್ನ ಏನು ಪಲ್ಯ ಮಾಡ್ತೀನಿ.
ಹಾಂ, ಈಗ ಸಾರು ಬಿಸಿ ಮಾಡೀನಿ ರೀ. ಮತ್ತು ನಾನು ಇವತ್ತಿಂತ ಅಡುಗೆ ಮಾಡೋದು ಕಲ್ಕೊಳಕತ್ತೀನಿ. ಇಲ್ಲೇ ಇರ್ತೇನೆ ರೀ ಒಂದು 4 ದಿವ್ಸ. ತಮನ ಅಂತೂ ಈಗ ಬಿಸ್ಕಿಟ್ ತೊಗೊಂಡು ಬರಕ್ಕೆ ಹೋಗ್ಯಾಳ್ರಿ. 20ರ ಗಟ್ಟಿ ಐತಲ್ರಿ, ಅದು ನಡೆಯೋದಿಲ್ಲ ಅಂತ್ರಿಪ್ಪ. ನಡೆದಿಲ್ಲ ಅಂದ್ರೆ ಅವ್ರಿಗೆ ಫಾರಮ್ಸ್ ಅವ್ರಿಗೆ ವಾಪಸ್ ಕೊಡ್ತೇವೆ, ತೊಗೊಂತೀರ ಅಂದಾರ್ರಿ. ಈಗ ತಮ್ಮನ ಬಿಸ್ಕಿಟ್ ತರಕ್ಕೆ ಹೋಗ್ಯಾಳ, ಹ್ಯಾಪಿ ಹ್ಯಾಪಿ ಬಿಸ್ಕಿಟ್. ಈಗ ತನಕ ನಾನು ಚಹಾ ಹಾಕಿ ರೆಡಿ ಇಟ್ಟಿರ್ತೇನೆ ರೀ ಇಲ್ಲಿ. ಓ, ನಿನ್ನೆ ಹಿಂಗೆ ಮಾಡಿರಪ್ಪ, ಬಿಸಿ ಬಿಸಿ ಚಾದ ಗುಂಡಿನ ಕೈಯಿಂದ ಹಿಡಿದು ಸುಟ್ಕೊಂಡಿದ್ದೆ ರೀ. ಇವತ್ತು ಹಂಗೆ ಆಗಬಾರ್ದು. 20ರ ಗಟ್ಟಿ ನಡೆಯೋದಿಲ್ಲ ಅಂತ.
ನಡೆಯೋದಿಲ್ಲ ಅಂತ.
ತಗೊಂಡ್ ಬಂದು.
ಅದಕ್ಕೆ ನಿನಗೂ ಹ್ಯಾಪಿ ಹ್ಯಾಪಿ, ನನಗೂ ಹ್ಯಾಪಿ ಹ್ಯಾಪಿ ತಗೊಂಬಂದೆ.
Mummy crack Jack, mummy happy happy ತಿನ್ನೋದಿಲ್ರಿ. ಈಗೆಲ್ಲ ಬಿಸಿ ಮಾಡೋದಾತು. ಈಗ ಪಲ್ಯದೊಳಗೆ ಹೆಸರು ಕಾಳು ಪಲ್ಯ ಮಾಡಾಕತ್ತೀವಿ ರೀ. ಫಸ್ಟ್ ಇದನ್ನು ಕುಕ್ಕರ್ ಒಳಗೆ ಇಟ್ಟು ಕುದಿಸ್ಕೊಂಡ್ವಿ. ಮತ್ತು ಈಗ ಇಲ್ಲೇ ಪಲ್ಯ ಮಾಡಾಕ ಟಮಾಟಿ ಮತ್ತು ಉಳ್ಳಾಗಡ್ಡಿನ ಹೆಚ್ಕೊಂಡು ಇಟ್ಕೊಂಡೇವ್ರಿ ಇಲ್ಲಿ. ಈಗ ನೋಡ್ರಿ, ಒಂದು ಡಬ್ರಿ ಒಳಗೆ ಎಣ್ಣೆನ ಬಿಸಿ ಮಾಡ್ಕೊಳಕ್ಕೆ ಇಟ್ಟೇನಿ. ಈಗ ನೋಡ್ರಿ, ಎಣ್ಣೆ ಅನ್ಕ್ರು ಬಿಸಿ ಆಗೈತೆ. ಅದ್ರೊಳಗೆ ಫಸ್ಟ್ ಉಳ್ಳಾಗಡ್ಡಿನ ಹಾಕೊಳ್ಳೋಣ. ಉಳ್ಳಾಗಡ್ಡಿನ ಈಗ ಚಲೋ ಹೊತ್ನ್ಯಾಗ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆ ಒಳಗೆ. ಈ ಉಳ್ಳಾಗಡ್ಡಿ ಅನ್ಕ್ರು ಚಲೋ ಹೊತ್ನಾಗ ಫ್ರೈ ಆದ್ವಿ. ಈಗ ಟಮಾಟಿನೂ ಹಾಕೊಳ್ಳೋಣ. ಈಗ ಎರಡು ಚಲೋ ತನಕ ಫ್ರೈ ಆದ್ವು. ಈಗ ಇವಾಗ ಹೆಸರು ಕಾಳು ನಾನು ಕುದಿಸ್ಕೊಂಡಿದ್ವಲ್ರಿ, ಅದನ್ನ ಹಾಕೊಳ್ಳೋಣ ಇದೆ ಡಬ್ರಿ ಒಳಗೆ. ಈಗ ನೋಡ್ರಿ, ಇದ್ರೊಳಗೆ ಫಸ್ಟ್ ಅರ್ಶಿನ ಹಾಕೊಳ್ಳೋಣ್ರಿ. ಮತ್ತು ಆಮೇಲೆ ಇದ್ರೊಳಗೆ ಖಾರ ಪುಡಿನೂ ಹಾಕೊಳ್ಳೋಣ್ರಿ. ಈಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಮತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಗುರೋಳ್ ಪುಡಿನೂ ಹಾಕೊಳ್ಳೋಣ್ರಿ. ಈಗ ಗುರೋಳ್ ಪುಡಿನ ಹಾಕೊಳ್ಳೋಣ್ರಿ. ಈಗ ಇನ್ನೊಂದು ಸತ ಇದನ್ನೆಲ್ಲ ಕೈ ಆಡ್ಕೊಂಡು ಬಿಡೋಣ್ರಿ, ಎಲ್ಲ ಮಿಕ್ಸ್ ಮಾಡ್ಕೊಂಡು. ಈಗ ಇದ್ರೊಳಗೆ ಸ್ವಲ್ಪ ನೀರು ಹಾಕೊಳ್ಳೋಣ್ರಿ.
ಈಗ ನೋಡ್ರಿ, ಟೇಸ್ಟಿ ಟೇಸ್ಟಿ ಆದ ಹೆಸರು ಕಾಳಿನ ಪಲ್ಯ ರೆಡಿ ಆಗೈತಿ. ನೀವು ಹೆಂಗೆ ಮನೆಯೊಳಗೆ ಟ್ರೈ ಮಾಡಿರಿ. ಈಗ ಒಂದು ಸ್ವಲ್ಪ ಕುತ್ತಾದ್ಮೇಲೆ ಬಂದ್ ಮಾಡ್ಕೊಂಡು ಬಿಡ್ತೀವಿ ರೀ ಗ್ಯಾಸ್ನ.
ಇಲ್ಲಿ ನೋಡ್ರಿ, ಈಗ ನಮ್ಮ ಸಾನಿ ಹೆಸರು ಕಾಳು ಪಲ್ಯ ಮಾಡಿದ್ಲಿ ರೀ. ಅವ್ನ ಹೆಸರು ಕಾಳು ಕುದಿಸ್ಕೊಂಡು ಮತ್ತು ಇಲ್ಲಿ ನಾ ರೊಟ್ಟಿ ಮಾಡಕತ್ತಿದ್ದೆ ರೀ. ಮತ್ತೊಂದು ಎರಡು ರೊಟ್ಟಿ ಬಿಟ್ಟು ಕೊಟ್ಟೇನಿ ಮಾಡುವ ಅಂತಂದು ಹೇಳಿ. ನೋಡೋಣ ಹೆಂಗೆ ಮಾಡ್ತಾಳೆ ರೊಟ್ಟಿನ. ಮ್ಯಾಲೆ ಹಚ್ಚಬಾರ್ದು ಹಿಟ್ಟು, ತಳಗೆ ಹಚ್ಬೇಕು. ತಳಗೆ ಹಚ್ಚಿತ್ತ ರೊಟ್ಟಿ ತಿರುಗ್ತೈತಿ. ಎತ್ತಿಗೆ ಅದನ್ನು ರೊಟ್ಟಿ ಇಟ್ಟು ಮ್ಯಾಲೆ ತಳಗೆ ಹಿಟ್ಟು ಹಾಕಿ ಸ್ವಲ್ಪ ಹಾಕ್ಬೇಕು.
ಇಲ್ಲ.
ಅದು ಪೂರ ಸವರ್ಬೇಕು ಹಿಟ್ಟು ತಳಗೆ ಹಾಕಿದ್ದೆ.
ಹೌದಾ?
ಈಗೆಲ್ಲ ಹತ್ಕೊಂತ ಬಿಡ ಅದಕ್ಕೆ ರೊಟ್ಟಿಗೆ. ದಂಡಿ ಲಟ್ಟಿಸ್ಕೊಂತ ಹೋಗು. ಏನು ಎಲ್ಲ ಇದನ್ನು ಮಾಡಿದೆ ಅದನ್ನು ರೊಟ್ಟಿನ?
ನಾ ಬಡಿದ್ ಮಾಡ್ತೀನಿ ಮಾ.
ಲಟ್ಟಿಸ್ ಮಾಡಕ್ಕೆ ಬಡ್ದೆ ಮಾಡ್ತೀವಿ ಎಲ್ಲ ಪಿಸರ್ ಪಿಸರ್ ಹಾಕೋರು ನೋಡು. ಬಡ್ದು ಮಾಡಕ್ಕೆ ಹೋದ್ರೆ ಲಟ್ಟಿಸ್ ಮಾಡೋದು ಭಾಳ ಈಸಿ ಐತಿ. ಸ್ವಲ್ಪ ಹಿಟ್ಟು ಹಾಕ್ಬೇಕು ತಳಗ, ಪೂರ ಹಿಂಗೆ ನೆಲಕ್ಕೆ ಸವರ್ಬೇಕು ಅದ ಹಿಟ್ಟು. ಮ್ಯಾಲೆ ಒಟ್ಟ ಹಚ್ಚಬಾರ್ದು.
ಹೌದಾ?
ಸಾಕು.
ಈಗಂತೂ ನೋಡ್ರಿ, ಎಷ್ಟು ಕಷ್ಟಪಟ್ಟು ಒಂದು ರೊಟ್ಟಿನ ಮಾಡೀನಿ, ಆದ್ರೆ ಕರೆಕ್ಟ್ ಶೇಪ್ ಬಂದಿಲ್ಲ ರೀ, ರೌಂಡಾಗಿ. ಇರಲಿ ರೀ, ಆದರೂ ಇದನ್ನ ಈಗ ಬೇಯಿಸ್ಕೊಂಡು ಬಿಡೋಣ ರೀ. ಇದಕ್ಕೆ ಸುತ್ತಲೂ ನೀರು ಹಚ್ಚೋಣ್ರಿ ಫಸ್ಟ್, ಆಮೇಲೆ ಬೇಯಿಸ್ಕೊಳಕ್ಕೆ ಸ್ಟಾರ್ಟ್ ಮಾಡೋಣಂತ್ರಿ. ಎಲ್ಲಿ ಒತ್ತಾವೋ ಏನು ಗೊತ್ತಾಗವಲ್ತು. ನೋಡೋಣ್ರಿ ಏನಾಕೈತೆ. ಎಷ್ಟು ದಿನ ಆದಮೇಲೆ ಮತ್ತೆ ರೊಟ್ಟಿನ ಟ್ರೈ ಮಾಡಾಕತ್ತೀನಿ. ನೋಡೋಣ್ರಿ, ಎಲ್ಲ ಚಲೋದಕ್ಕೆ ಆಕೈತೆ ಅಂತೇಳಿ ಟ್ರೈನ ಮಾಡಾಕತ್ತೇನಿ ರೀ. ಇದನ್ನು ಕೂಡ ರೌಂಡ್ ಆಗಿಲ್ಲ. ಈಗ ನೆಕ್ಸ್ಟ್ ಟೈಮ್ ಏನು ಮಾಡ್ತೀನಲ್ಲ, ಬಡಿದು ಮಾಡ್ತೇನೆ ರೀ, ಅದು ರೌಂಡ್ ಆಕೈತೆ ನೋಡೋಣ ರೀ. ಫಸ್ಟ್ ಬಡ್ಕೊತ ಮಾಡೋದಿಲ್ಲ ರೀ, ಈಗ ಕಲಿಯಾಕತ್ತೀನಿ. ಫಸ್ಟ್ ಬೇಯಿಸ್ಕೊತೀನಿ, ಆಮೇಲೆ ಮತ್ತೆ ಲಟ್ಟಿಸ್ತೇನೆ ಅಂತ. ಇನ್ನು ಕೆಳಗಿದನ್ಕೂ ಬಿಟ್ಟಿಲ್ಲ. ಹಾಂ, ಬಿಟ್ಟೈತಿ. ಅಯ್ಯೋ, ಅದು ತವಿದ ಹೊರಗೆ ಹೋಗೈತ್ರಿ ಅದು.
ಹಿಂಗೆ ಬಡ್ದು ಮಾಡಕ್ಕೆ ಕುಂತೆ ಅದನ್ನು.
ಹಾಂ.
ಒಂದು ಲಟ್ಟಿಸ್ತಾಳ್ರಿ, ಒಂದು ಬಡ್ದು ಮಾಡಕತ್ತಾಳ್ರಿ.
ನೋಡು, ದೊಡ್ಡದಾಗತ್ತೈತಿಲ್ಲ.
ಸಾಕು ಬಿಡ, ಹರಿತೈತೆ ಮತ್ತದ. ನೀ ಬಿಡಲ್ಲ ಇದನ್ನ ನೋಡಿದ್ರಂದ್ರೆ.
ನಿನಗೆ ಬಡಿದ್ ಮಾಡಕ್ಕೆ ಬರಲ್ಲ ಅಂತೇಳಿ ನನಗೂ ಬೇಡ ಅನ್ನಕತ್ತೀನಿ.
ನನಗೆ ಯಾಕೆ ಬಡ್ದು ಮಾಡಕ್ಕೆ ಬರಂಗಿಲ್ಲ.
ಇದು ನೋಡ್ರಿಪ್ಪ, ಫಸ್ಟ್ ಟೈಮ್ ಬಡದ್ ಮಾಡಿದ ರೊಟ್ಟಿ. ಇಲ್ಲಿ ನನಗೆ ಒಂದು ಸ್ವಲ್ಪ ಚಲೋ ಆಗೈತೆ, ಅದ್ರ ಹಿಂಗೆ ಒಂದು ಸ್ವಲ್ಪ ಇಲ್ಲ ಒತ್ತೈತ್ರಿ. ಆದ್ರೂ ಫಸ್ಟ್ ಟೈಮ್ ಮಾಡಿದ್ದು ಚಲೋ ಆಗೈತಿ. ಈಗಂತೂ ನೋಡ್ರಿ, ಅಡುಗೆ ಅದನ್ನೆಲ್ಲ ಮಾಡಿದೆ, ಮತ್ತು ತಲೆನೂ ಬಾಚ್ಕೊಂಡೆ. ಮಮ್ಮಿ, ನಾನು ಇವತ್ತು ಫಸ್ಟ್ ಟೈಮ್ ಬಡಿದು ರೊಟ್ಟಿ ಮಾಡಿದೆ. ಚಲೋ ಆಗೈತಿಲ್ಲದ?
ಚಲೋ ಕಲ್ಕೋಬೇಕು ದಿನಾನು. ಬಡ್ ಬಡ್ ಕಲ್ಕೊಂಡಂದ್ರೆ ಬರ್ತಾವು. ಏನು
ಅದು ಲೆಟ್ಟಸ್ ಮಾಡಕತ್ರ ಅದು ಉಬ್ಬಾಕತ್ ಬಿಡ್ತೈತಿ. ಇದು ಬಡದ್ ಮಾಡ್ರೆ ಎಷ್ಟು ಚಂದ ಆತ್ ನೋಡು.
ಹಳ್ಳಗೆ ಆಕತ್ತಲ್ಲ ಅದು, ಒಂದು ಸೈಡ್ ಇರ್ತೈತಿ.
ಹ್ಞೂ.
ಎಲ್ಲ ಒಂದೊಂದು ಒಂದೊಂದು ಕಲ್ಕೋಬೇಕು. ಬರಂಗಿಲ್ಲ ಬರಂಗಿಲ್ಲ ಅಂತ ಕುಂತ್ರೆ ಏನೂ ಬರಂಗಿಲ್ಲ. ಕಲ್ಕೋಬೇಕು ಮುಂದರ್ದು.
ಹಾಂ, ಆತು. ಒಂದು 4 ದಿವಸ ಇಲ್ಲೇ ಇರ್ತೇನಿ, ಅಡ್ಗೆ ಅದನ್ನೆಲ್ಲ ಕಲ್ಕೊಂಡೆ. ಮತ್ತು ಅಲ್ಲಿ ಬಡಮೆ ಕಲಿಸ್ತಾಳ ಬಿಡ, ಆದ್ರೆ ಅಲ್ಲಿ ದಾದಿಮ್ಮ ಅಂಗಡಿಗೆ ಹೋಗೋದು, ಅದು ಬರೋದು, ಅದ್ರ ಟೈಮ್ ಆಗ್ಬಿಡ್ತೈತಿ. ಮತ್ತು ಲಗು ಲಗು ಅಡ್ಗೆ ಮಾಡೋರು ಇದು ಮಾಡಕ್ಕೆ ಹಟ್ಬಿಡ್ತಾರೆ. ಅದಕ್ಕೆ ಒಂದೆರಡು ದಿವಸ ಇಲ್ಲೇ ಇದ್ದ ಈಗ ಅದನ್ನ ಕಲ್ಕೊತ.
ಇರ್ಲಿ.
ಸ್ಕೂಲಿನ ಅರ್ಬಿ ತೊಗೊಂಡ್ ಬಂದೇನ, ಅದ್ರ ಬೂಟ.
ತೊಗೊಂಬರ ಅಂತ ಸಂಜೆ ಮುಂದೆ ಬೂಟ್, ಸಾಕ್ಸ್, ಆಮೇಲೆ ನಿನ್ನ ರಿಬ್ಬನ್.
ಹಾಂ ಹಾಂ ಹೌದು, ಹಾಂ, ಅಲ್ಲದ.
ಇವು ಅಷ್ಟು ಶಾಲೆ ಅರ್ಬಿ ಎಲ್ಲ ಒಗ್ದು ಹಾಕಿದ್ದೆ. ಈಗ ಟೈ ಬೆಲ್ಟ್ ಎಲ್ಲ ತೊಳೆದು ಹಾಕಿನ ತಮ್ಮ ನಾನು. ಆದ್ರೆ ಈಗ ಅರ್ಬಿ ಹೋಗ್ಯಾವು. ಊಟ ಮಾಡಿಲ್ಲ, ಟೈಮ್ 2 ಗಂಟೆ ಆತು.
ಹೌದು, ಟೈಮ್ ಅಷ್ಟು ಲೆವೆಲ್ ಹೋಗತ್ತೈತೆ ನೋಡು. ಮತ್ತು ಕರಿ ಒಂದು ಬಾ ಇವತ್ತು. ಹೋಗೋಣ ಬಾ ಕೆಳಗೆ.
अभी जरा बड़े हो।
ಈಗಂತೂ ನೋಡ್ರಿ, ನಾವು ರೆಡಿನೂ ಆದ್ವಿ. ಮತ್ತು ನಾಳೆ ಸ್ಕೂಲಿಗೆ ಹೋಗ್ಬೇಕಲ್ರಿ. ನಾಳೆಂತ ಸ್ಕೂಲ್ ಸ್ಟಾರ್ಟ್ ಆಕಾವ. ಅದಕ್ಕೆ ಬೂಟ, ರಿಬ್ಬನ್ ಅವೆಲ್ಲ ಮನ್ಯಾಗ ಅದಾವ. ಅರ್ಬಿ ಅಷ್ಟ ತೊಗೊಂಡು ಬಂದಿದ್ದೆ ರೀ ನಾನು. ಅದನ್ನ ಬೂಟ, ರಿಬ್ಬನ್ ತರಾಕ ಈಗ ಕೆಳಗಿನ ಮನೆಗೆ ಹೋಗ್ತೀವಿ. ಮತ್ತು ಆಪಾಗ ಬಿಟ್ಟು ಬಂದಾಗ ಆಕೈತಿ. ಬೂಟ ಮತ್ತು ರಿಬ್ಬನ್ ಅದನ್ನೆಲ್ಲ ತೊಗೊಂಡು ಬಂದಾಗೂ ಆಕೈತಿ. ಈಗ ನೋಡ್ರಿ, ನಾವು ಹೋಗಾಕತ್ವಿ. ಇಲ್ಲೇ ಒಂದು ಸಕ್ಕರೆ ಹಣ್ಣಿನ ಗಿಡ ಐತ್ರಿ. ಅಲ್ಲಿಂದ ಸಕ್ಕರೆ ಹಣ್ಣು ಹರ್ಕೊಂಡೆ ನೋಡ್ರಿ ನಾನು. ಎಷ್ಟು ಸ್ವೀಟ್ ಅದಾವ್ರಿ ಇವು. ಹಾಗಂತ ನೋಡ್ರಿ, ನಾವಿಲ್ಲಿ ಮನೆಗೆ ಅನ್ಕೊಂಡು ಬಂದೇವಿ. ನಾಷ್ಟ ಮಾಡ್ತೇನೆ ರೀ ಒಂದು ಸ್ವಲ್ಪ. ಇಂಥ ವಾಶ್ ನೋಡ್ರಿ, ನನ್ನ ಕಡೆನೂ ಇತ್ತು. ಅಜ್ಮೀರ್ ಒಳಗೆ ತೊಗೊಂಡು ಬಂದಿದ್ದು. ಇದ್ರ ಮೇಲೆ ನೋಡ್ರಿ ಚಿತ್ರ ಬರ್ತಾವ. ಇದು ಒಂದು, ಇದೆರಡು, ಇದು ಮೂರು, ಇದು ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, 10. ಒಟ್ಟು 10 ನಮೂನಿ ಅದ ನೋಡ್ರಿ ಇದ್ರೊಳಗೆ. ತಗೋ. ಮತ್ತು ನಂದು ಇತ್ತು ರೀ ಬಾರ್ಬಿದ. ಈಗಂತೂ ನೋಡ್ರಿ, ಇಲ್ಲೇ ಇವತ್ತು ಕರಿ ಅಲ್ರಿ, ಇವತ್ತ ಕರಿ ಅಂತ ಹೇಳಿ ಇವ್ರ ದೋಸೆ ಹಿಟ್ಟು ಅದನ್ನೆಲ್ಲ ಮಾಡ್ಕೊಂಡು ಇವತ್ತು ದೋಸೆನೂ ಮಾಡಿದ್ರಿ. ಆದ್ರೆ ಇವತ್ತಲ್ಲಂತ್ರಿ ಕರಿ, ನಾಳೆ ಐತಂತ ದೋಸೆ ಹಿಟ್ಟೆಲ್ಲ ಹಂಗೆ ಇಟ್ಟಾರಿ. ನಾಳೆ ಮಾಡ್ತಾರೆ ಕರಿನ. ಅದ್ರ ಬೆಳಗ್ಗೆ ನಾಷ್ಟ ಮಾಡಕತ್ತಷ್ಟು ದೋಸೆ ಮಾಡಿದ್ರಿ. ನಾನು ದೋಸೆ ತಿಂದೆ. ಮತ್ತು ಈಗ ಮಾತಾಡ್ಕೊಂಡು ಕುಂತಿದ್ವಿ ರೀ. ವಿಡಿಯೋ ಅಪ್ಲೋಡ್ ಮಾಡೋ ಟೈಮು ಆಗಿಬಿಟ್ಟೈತ್ರಿ. ಈಗ ಸಾಯಂಕಾಲ ಆಗಿ ಬಂದಿದ್ದಲ್ರಿ. ಇಲ್ಲೇ ಬೂಟ, ರಿಬ್ಬನ್ ಅದನ್ನೆಲ್ಲ ತೊಗೊಂಡು ಈಗ ಮನೆಗೆ ಹೋಗ್ಯವ್ರಿ. ಇಲ್ಲೇ ವಿಡಿಯೋ ಅಪ್ಲೋಡ್ ಮಾಡ್ತೇವೆ ರೀ. I hope ನಿಮಗೆ ನನ್ನ ವ್ಲಾಗ್ ಇಷ್ಟ ಆಗಿರ್ಬೇಕಾ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ ಒಂದು ಲೈಕ್ ಮಾಡಿರಿ. ಹೊಸದಾಗಿ ಎಲ್ಲ ಯಾರು ನಮ್ಮ ಚಾನಲ್ ನೋಡಾಕತ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮಗೆ ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಸಪೋರ್ಟ್ ಬೇಕಾ ಬೇಕ್ರಿ. ಮತ್ತು ಭೇಟಿಯಾಗೋಣಂತ್ರಿ next ವಿಡಿಯೋದೊಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.